ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ಡಾಕ್ಟ್ರೇ, ನನ್ನ ಮಗಳಿಗೆ ಡೆಲಿವರಿಯಾಗಿ ಎರಡು ವಾರ ಆಯಿತು ಡಾಕ್ಟ್ರೇ, ನಾರ್ಮಲ್ ಡೆಲಿವರಿ ಡಾಕ್ಟ್ರೇ. ಆದರೆ ಅವತ್ತಿನಿಂದ ಇವತ್ತಿನವರೆಗೂ ಒಂದೇ ಸಮ ಅಳ್ತಾಳೆ, ಮೋಷನ್ ಮಾಡೋಕ್ಕಾಗಲ್ಲ, ಉರಿ ಉರಿ ಆಗುತ್ತೆ, ಪೇಯ್ನ್ ಆಗುತ್ತೆ, ನನಗೆ ಊಟ ಬೇಡ ಅಂತಾಳೆ. ಯಾಕೆ ಡಾಕ್ಟ್ರೇ ಅಂತ. ಅವಾಗೆ ನಿಮ್ಗೊಂದು ಕಂಡೀಷನ್ ಬಗ್ಗೆ ಹೇಳ್ತೀನಿ. ನಾನು ಭಾಳ ಸಾರಿ ಪೆರಿಯೇನಲ್ ಲೀಷನ್ಸ್ ಅಂತೀವೋ, ಗುದದ್ವಾರದ ಕಡೆ ಆಗುವಂಥ ಕಾಯಿಲೆಗಳಲ್ಲಿ ಕಾಮನೆಸ್ಟು ಪೈಲ್ಸು, ಮೂಲವ್ಯಾಧಿ, ಅದು ಆಲ್ರೆಡಿ ಮಾತಾಡಿದ್ದೀನಿ. ಈಗ ಮಾತಾಡ್ತಿರೋದು ಫಿಶರ್. ಇನ್ನೊಂದು ಕಂಡೀಷನ್ ಇದೆ ಫಿಸ್ಚುಲಾ, ಇನ್ನೊಂದು ಕಂಡೀಷನ್ ಇದೆ ಪೆರಿಯೇನಲ್ ಆಪ್ಸೆಸ್ ಅಂದರೆ ಕುರ. ಕುರದ ಬಗ್ಗೆನೇ ಒಂದು ಮಾತು ಆಮೇಲೆ ಹೇಳ್ತೀನಿ. ಈಗ ಫಿಶರ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಫಿಶರ್ ಅಂದರೆ ಏನಂದರೆ ನೋಡಿ, ಗುದದ್ವಾರ ಯಾವಾಗಲೂ ಕ್ಲೋಸ್ ಆಗಿರುತ್ತೆ. ಏನಲ್ ಕೆನಾಲ್ ಯಾವಾಗ ನಮ್ಮ ಮೋಷನ್ ಮಾಡೋವಾಗ ಓಪನ್ ಆಗುತ್ತೆ, ಗ್ಯಾಸ್ ಪಾಸ್ ಮಾಡೋವಾಗ ಓಪನ್ ಆಗಿ ಮತ್ತೆ ಕ್ಲೋಸ್ ಆಗುತ್ತೆ. ಇದನ್ನು ವಾಲಂಟ್ರಿ ಸ್ಪಿಂಕ್ಟರ್ ಅಂತೀವಿ. ಮಸಲ್ಸ್ ಇರ್ತವೆ, ಆ ವಾಲಂಟ್ರಿ ಯಾವಾಗಲೂ ಕ್ಲೋಸ್ ಇಟ್ಟಿರುತ್ತೆ. ನೀವು ಮೋಷನ್ ಮಾಡೋವಾಗ ಓಪನ್ ಆಗುತ್ತಲ್ಲ, ಗಟ್ಟಿ ಮೋಷನ್ ಆದರೆ ತರ್ಚ್ಕೊಂಡು ಹೋಗುತ್ತೆ, ಕಿತ್ಕೊಂಡು ಹೋಗುತ್ತೆ, ಕಟ್ಟಾಗುತ್ತೆ. ಆ ಉಣ್ಣಿದೆಯಲ್ಲ ಸೀಳು, ಅದನ್ನು ನಮ್ಮ ಭಾಷೆಯಲ್ಲಿ ಫಿಶರ್ ಅಂತೀವಿ. One of the most painful, ತುಂಬ ಪೇಯ್ನ್ ಆಗುತ್ತೆ, ಪ್ರಾಣ ಹೋದಂಗಾಗುತ್ತೆ ಡಾಕ್ಟ್ರೇ ಅಂತಾರೆ. ನನಗೆ ಮೋಷನ್ ಅಂದರೆ ಭಯ ಬರುತ್ತೆ ಡಾಕ್ಟ್ರೇ. ಮತ್ತು ಯಾಕಾಯಿತು ಇದು? ಅದರೊಳಗೆ ನಾನು ಅವಲ್ಲಿ ಹೇಳಿದೆ, ಡೆಲಿವರಿ ಆದ ಹೆಣ್ಣು ಮಕ್ಕಳಿಗೆ ಯಾಕೆ ಹಿಂಗಾಯಿತು? ಯಾವುದೇ ಮೋ ಗುದದ್ವಾರದ ಕಾಯಿಲೆಗೆ ಮೊದಲನೇ ಕಾರಣ ಲ್ಯಾಕ್ ಆಫ್ ಫೈಬರ್ಸ್. ಯಾರು ಫೈಬರ್ ಅಂದರೆ ಹಣ್ಣುಗಳು, ಸೊಪ್ಪು ತರಕಾರಿಗಳು ತಿನ್ನಲ್ಲೋ, ಅದರೊಳಗೆ ಹೆಣ್ಣು ಮಕ್ಕಳಿಗೆ ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಇವತ್ತು ಪಥ್ಯಗಳು ನೀಡ್ತಾರೆ. ಅದು ತಿನ್ಬೇಡ, ಮಗಿಗೆ ಬಾಲಗ್ರಹವಾಗುತ್ತೆ, ಇದು ತಿನ್ಬೇಡ. ಒಬ್ಬ ಡೆಲಿವರಿ ಆದ ಹೆಣ್ಣು ಮಕ್ಕಳು ನಾರ್ಮಲ್ ಊಟ ತಿನ್ನಬೇಕು. ಈ ಪಥ್ಯಗಳನ್ನ ದಯವಿಟ್ಟು ಮರೆತು ಬಿಡಿ. ಅದರೊಳಗೆ ಸೊಪ್ಪು ತರಕಾರಿಗಳು ತಿನ್ನಲಿಲ್ಲ ಅಂದರೆ ಗಟ್ಟಿ ಒಂದು ಸಾರಿ ಗಟ್ಟಿ ಮೋಷನ್ನು, ಯಾಕೋ ಮೋಷನ್ ಬರ್ತಿಲ್ಲ ಅಂತ ತಿಣ್ಕೋದು, ಸ್ಟ್ರೈನ್ ಮಾಡ್ತಾರೆ, ಬರುತ್ತೆ, ಅಲ್ಲಿ ಕಟ್ಟಾಗುತ್ತೆ, ಬ್ಲಡ್ ಬರುತ್ತೆ, ಒಂದು ತೊಟ್ಟಷ್ಟೇ, ಎರಡು ತೊಟ್ಟು. ನೆಕ್ಸ್ಟ್ ಏನಾಗುತ್ತೆ, ಗಟ್ಟಿ ಮೋಷನ್ ಆದಾಗೆ ಭಯ ಬಿದ್ಕೊಂಡು ಕೆಳಗಡೆ ನೋಡಿದರೆ ಮೋಷನ್ಗೆ ಅಂಟ್ಕೊಂಡು ಬಂದಿರುತ್ತೆ. ಇಲ್ಲಿ ದಯವಿಟ್ಟು ತಿಳ್ಕೊಬೇಕು ರೋಗ ಲಕ್ಷಣಗಳು. ನಾನು ಮೆಡಿಕಲ್ ಸ್ಟೂಡೆಂಟ್ಸಿಗೆ ಪಾಠ ಹೇಳೋಕೆ ಹೇಳ್ತೀನಿ, ಛಲ್ ಅಂತ ಬ್ಲಡ್ ಬಂದು ಎಂಟೈರ್ ಪ್ಯಾನ್ ಇರುತ್ತಲ್ಲ, ನಿಮ್ಮ ಮೋಷನ್ ಪ್ಯಾನು ಬ್ಲಡ್ ಆಗಿಬಿಡುತ್ತೆ, ಪೇಯ್ನೇ ಇರೋಲ್ಲ, ಗಾಬರಿ ಆಗುತ್ತೆ. ಅದು ಪೈಲ್ಸು, ಎಮರಾಯ್ಡ್ಸು. ಆದರೆ ಇನ್ನೊಂದು ಕಂಡೀಷನು ತುಂಬ ಕಷ್ಟ, ಮೋಷನ್ ಗಂಟ್ಕೊಂಡ್ಬಂದಿದೆ, ಅಲ್ಲೊಂದು ತೊಟ್ಟು ಬಿತ್ತು, ಇದು ಫಿಶರ್ ಕಾಯಿಲೆ. ನೆಕ್ಸ್ಟ್ ಇನ್ನೊಂದು ಫಿಸ್ಚುಲ ಇದೆ, ಅದು ಆಮೇಲೆ ಹೇಳ್ತೀನಿ. ಫಿಶರ್ ಮುಗಿಸ್ಬಿಡ್ತೀನಿ, ನಿಮಗೆ ಕನ್ಫ್ಯೂಷನ್ ಆಗಲ್ಲ. ಇವಾಗ ನೋಡಿ, ನೀವು ಮೋಷನಿಗೆ ಕೂತ್ಕೊಳ್ತೀರಲ್ಲ, ನೀವು ಬ್ರಿಟಿಷರ್ಸ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ನಿಮ್ಮ ಲೆಟ್ರಿನ್ ಪ್ಯಾನ್ ಹೆಂಗೆ ಮಾಡಿರ್ತಾರೆ ನೋಡಿ. ಅದು ಯಾಕಂದರೆ ನೋಡಿ, ನೀವು ಮೋಷನ್ ಮಾಡೋದು ನಾನು ಅವಾಗಲೇ ಹೇಳ್ತೀನಿ, ರೆಕ್ಟಮ್ ಆರು ಇಂಚು, ನಿಮ್ಮ ಏನಲ್ಲಿ ಹಿಂಗಿರುತ್ತೆ, ಹಿಂದಕ್ಕಿರುತ್ತೆ, ಮುಂದಕ್ಕಿರಲ್ಲ, ಹಿಂದಕ್ಕಿರುತ್ತೆ. ಸೊ ಮೋಷನ್ ಗಟ್ಟಿ ಆದಾಗೆಲ್ಲ ಎಲ್ಲಿ ಕಟ್ಟಾಗುತ್ತೆ ಅಂದರೆ ಪೋಸ್ಟೀರಿಯರ್ ಮಿಡ್ ಲೈನ್ ಅಂತೀವಿ. ನೀವು ಮೋಷನ್ ಮಾಡೋ ಜಾಗ ಯೂಶಲಿ ಈ ಶೇಪ್ ಇರುತ್ತೆ, ಪೋಸ್ಟೀರಿಯರ್ ಮಿಡ್ ಲೈನ್ ಅಲ್ಲೇ ಕಟ್ಟಾಗೋದು, ಯಾಕಂದರೆ ಪ್ರೆಷರ್ ಜಾಸ್ತಿ ಅಲ್ಲಿ ಬರುತ್ತೆ. ತೊಂಬತ್ತು ಪರ್ಸೆಂಟು ಫಿಶರ್ ಇರೋದು ಪೋಸ್ಟೀರಿಯರ್ ಅಂದರೆ ಹಿಂದಿನ ಭಾಗ, ನಿಮ್ಮ ಹಿಂದಿನ ಭಾಗ ಅಂದ್ಕೊಳ್ಳಿ. ಅದೇ ಮುಂದಿನ ಭಾಗ ಅದರೊಳಗೆ ಹೆಣ್ಮಕ್ಳು ಮುಂದೆ ರಿಸಸ್ ಮಾಡ್ತಿರಲ್ಲ, ಆ ಭಾಗದಲ್ಲಿ ಹತ್ತು ಪರ್ಸೆಂಟ್ ಅಷ್ಟೇ ಆಗೋದು. ಇದು ಅನಾಟಮಿ, ಅದು ನಿಮಗೆ ಬೇಡ. ಅದು ಏನಾಯಿತು ಅಂದರೆ ಕಟ್ಟಾಯಿತು. ಇವಾಗ ನೀವೆಲ್ಲನ ಕೈ ತರ್ಚ್ಕೊಂಡು ಏನೋ ಕೆರ್ಚ್ಕೊಂಡು ಹೋಯ್ತು ಅನ್ನಿ, ಅದನ್ನು ನಾವು ಅಲ್ಸರ್ ಆಯಿತು ಅಂತೀವಿ ಅಥವಾ ವೂಂಡ್ ಅಂತೀವಿ. ಅದೇ ವೂಂಡು ನಿಮ್ಮ ಗುದದ್ವಾರದಲ್ಲಿ ಕಾರಣ ಮೆಕ್ಯಾನಿಕಲ್ ಟ್ರಾಮಾ. ಅಲ್ಲೂ ಕೂಡ ಜನ ಕನ್ಫ್ಯೂಸ್ ಮಾಡ್ಕೋತಾರೆ, ಹೀಟ್ನಿಂದ ಬಿಟ್ಕೊಂಡ್ಬಿಡ್ತು ಡಾಕ್ಟ್ರೆ. ನಾನು ತಮಾಷೆ ಮಾಡ್ತೀನಿ, ಹೀಟಿಗೆ ಬಿಟ್ಕೊಳ್ಳೋಕ್ಕೆ ನಿಮ್ಮ ಕುಂಡಿ ಏನು ಗದ್ದೆ ಬೈಲ, ಬಿರುಕು ಬಿಡ್ತದೆ ನೋಡಿ ಹಳ್ಳಿ ಕಡೆ ಹೋದರೆ ಬೇಸಿಗೆ. ಹಂಗಲ್ಲಮ್ಮ, ಹಂಗೆ ತಿಳ್ಕೊಬೇಡಿ ದಯವಿಟ್ಟು. ಟ್ರಾಮಾ ಕಟ್ಟಾಯಿತು. ಇವಾಗ ಕಟ್ಟಾದ್ಮೇಲೆ ಏನು ಅದರ ಲಕ್ಷಣ? ಉರಿಯೋದು. ಪ್ರತಿ ಸಾರಿ ಮೋಷನ್ ಬಂದಾಗೆ ತರ್ಚುತ್ತೆ, ಅದನ್ನು ಉರಿಯುತ್ತೆ. ಏನು ಮಾಡಬೇಕು ಡಾಕ್ಟ್ರೆ? ಪ್ರಿವೆನ್ಷನ್ ನಾನು ಮೊದಲೇ ಹೇಳಿದ್ದೀನಿ, ಅದು ಆಗಬಾರ್ದು ಅಂದರೆ ದಯವಿಟ್ಟು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ನೀರು ಕುಡೀರಿ, ಸೊಪ್ಪು ತರಕಾರಿ ತಿನ್ನಿ, ಹಣ್ಣು. ಒಂದು ಸರಿ ಆಗೋಯ್ತು, ಏನು ಮಾಡಬೇಕು ಡಾಕ್ಟ್ರೇ? ಇದು ವೆರಿ ವೆರಿ ಇಂಪಾರ್ಟೆಂಟು. ಆ ಯಾವುದೇ ಒಂದು ಗಾಯ ವಾಸಿ ಆಗಬೇಕಾದ್ರೆ ಅದಕ್ಕೆ ರೆಸ್ಟ್ ಕೊಡಬೇಕು ಅಂತೀವಿ. ನೀವು ನೋಡಿ, ಆರ್ಥೋಪೆಡಿಕ್ ಸರ್ಜನ್ ಮೂಳೆ ಒಣಗಬೇಕು ಅಂದರೆ ಪಿ ಒ ಪಿ ಹಾಕ್ತಾರೆ, ನಡಿಬೇಡ ಅಂತಾರೆ. ಈ ಜಾಗದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನೀವು ಇಲ್ಲೆಲ್ಲ ನಾನು ನೋವು ಬಂದರೆ, ಮಸಲ್ ಪೇಯ್ನ್ ಬಂದರೆ ಉಪ್ಪಿನ ಕಾವಟ ಕೊಡಿ ಅಂತಾರೆ, ಬಿಸಿನೀರಿನ ಕಾವಟ ಕೊಡಿ ಅಂತಾರೆ. ಆದರೆ ನಿಮ್ಮ ಮೋಷನ್ ಜಾಗದಲ್ಲಿ ಕಾವಟ ಕೊಡೋಕ್ಕಾಗಲ್ಲ, ಅದೊಂಥರ ನಿಮಗೆ ಬೇಜಾರು ಕೂಡ. ಅದಕ್ಕೆ ನಮ್ಮದೇ ಆದ ಒಂದು ಮೆಥಡ್ ಇದೆ. ನಾವೇನು ಮಾಡ್ತೀವಿ ಅಂದರೆ, ಒಂದು ಪ್ಲಾಸ್ಟಿಕ್ ಬೇಸಿನ್ನೋ ಸ್ಟೀಲ್ ಬೇಸಿನ್ನೋ ತೊಗೊಳ್ಳಿ, ಅದರೊಳಗೆ ನೀರು ಹಾಕಿ, ಉಗುರು ಬೆಚ್ಚಗಿರೋ ನೀರು, ತುಂಬ ಬಿಸಿ ಬೇಡ, ನಿಮ್ಗೆ ಆರಾಮನ್ನು ನಾವು ಆ ನೀರಿಗೆ ಒಂದು ಲೋಷನ್ ಹಾಕ್ತೀವಿ. ಭಾಳ ಜನ ಉಪ್ಪು ಹಾಕೋತಾರೆ, ಉಪ್ಪಿಗೆ ಉಪ್ಪು ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಲೋಷನ್, ಕೆಲವರು ಡೆಟಾಲ್ ಹಾಕ್ಕೋತಾರೆ, ಸಮ್ ಆಂಟಿಸೆಪ್ಟಿಕ್, ನಾವು ಯೂಶಲಿ ಅಯೋಡಿನ್ ಹಾಕ್ತೀವಿ. ಆದರೆ ನೀವು ಕೂತ್ಕೊಳ್ಳಿ ಅಂತ ಹೇಳ್ತೀವಿ, ಮಕ್ಕಳು ಟಬ್ನ ಕೂತ್ಕೊಂಡಂಗೆ. ಯಾಕೆ ಕೂತ್ಕೋಬೇಕು ಅಂದರೆ, ಈ ಮೋಷನ್ ಮಾಡೋ ಜಾಗ ಆ ನೋವು ಬಂದರೆ ನೀವು ಯಾವಾಗಲೇ ನೋವು ನೋಡಿ ಹಿಂಗೆ ಬಿಗಿ ಹಿಡಿತೀರಿ ನೋವನ್ನ, ಇಲ್ಲಿ ಬಿಗಿಗೆ ಹೋಗಿರುತ್ತೆ, ಆಟೋಮೆಟಿಕಲಿ ಸೊಡ್ಲ ಬರುತ್ತೆ. ಎಷ್ಟೊತ್ತು ಕೂತ್ಕೋಬೇಕು? ಟ್ವೆಂಟಿ ಫೈವ್ ಮಿನಿಟ್ಸ್, ಐದು ನಿಮಿಷ ಅಲ್ಲ, ಇಪ್ಪತ್ತು. ನಿಮಗೆ ನಚ್ಚಿಗಾಗುತ್ತೆ. ನೀವು ನೋಡಿ, ಬಿಸಿನೀರು ಯಾವತ್ತೂ ಕೂಡ ನಚ್ಚಿಗನ್ಸುತ್ತೆ, ಅದು ಸೊಡ್ಲ ಆಗುತ್ತೆ. ಅದಾದಮೇಲೆ ಒಂದು ಬಟ್ಟೆ ತೊಗೊಂಡು ಡ್ರೈ ಮಾಡಿ. ನಮ್ಮ ಹತ್ರ ಬೇಕಾದಷ್ಟು ಜೆಲ್ಗಳಿದ್ದಾವೆ, ಬಟ್ ಆ ಜೆಲ್ಲಿನ ತುಂಬ ಜನಕ್ಕೆ ಇದೊಂದು ನಾನು ಹೇಳ್ತೀನಿ, ನಿಮ್ಮ ಮೋಷನ್ ಮಾಡೋ ಜಾಗನ ಮುಟ್ಕೊಳಕ್ಕೆ ನೀವು ನಾಚಿಕೋತೀರಿ ಇಲ್ಲ. ಆ್ಯಂಡ್ ಭಾಳ ಜನ ಉಗುರು, ಹೆಣ್ಣು ಮಕ್ಕಳು ಉದ್ದ ಬೆಳೆದಿರಿ, ಉಗುರು ಕಟ್ ಮಾಡ್ಕೊಳ್ಳಿ. ಆ ಜೆಲ್ನ ಬೆಳ್ಳನ್ನ ತೊಗೊಂಡು ನೀವೇ ನಿಮ್ಮ ಮೋಷನ್ ಮಾಡೋದು ನಿಮ್ಮ ಬೆಳ್ಳಿಟ್ರೆ ಗೊತ್ತಾಗುತ್ತೆ ಎಲ್ಲಿ, ಅದೇ ಟ್ಯೂಬಿಗೆ ಗೊತ್ತಾಗಲ್ಲ ಎಲ್ಲಿದೆ ಅಂತ, ನೀವೇ ಚುಚ್ಕೋತೀರಿ. ಅದ್ರ ಬದಲು ನೀಟಾಗಿ ಬೆಡ್ ತೊಗೊಂಡು ಹಚ್ಕೊಂಡ್ರೆ ಅನಸ್ಥೀಷಿಯಾ ಆಗುತ್ತೆ. ರಾತ್ರಿ ಮಲ್ಕೊಳ್ಳೋದಕ್ಕೆ ಮೊದಲು ಬಿಸಿನೀರನ್ನ ಕೂತ್ಕೊಳ್ಳಿ, ನೈಟ್ ಸಿಟ್ಸ್ ಬಾತ್ ಅಂತೀವಿ, ಮಲ್ಕೊಳ್ಳಿ, ನಿದ್ದೆ ಬರುತ್ತೆ.
ಬೆಳಿಗ್ಗೆ ಎದ್ದ ತಕ್ಷಣ ಮೋಷನ್ಗೆ ಹೋಗ್ಬೇಕು ಅನಿಸುತ್ತೆ. ಆವಾಗ ನೀವು ಮತ್ತೊಂದು ಸರಿ ಬಿಸಿನೀರನ್ನ ಕೂತ್ಕೊಳ್ಳಿ, ಅದು ಸೊಡ್ಲಾದಾಗೆ ನಿಮ್ಗೆ ಈಸಿ ಮೋಷನ್ ಆಗುತ್ತೆ. ನೀವು ವಾಶ್ ಎಲ್ಲ ಮಾಡಿದ ಮೇಲೆ ನಾನು ಹೇಳ್ದಂಗೆ ಜಲ್ಲಿ ಹಚ್ಕೊಳ್ಳಿ. ಇವಾಗ ಬೆಳಗ್ಗೆ ಮೋಷನ್ ತಿರುಗಿ ಗಟ್ಟಿ ಆಗ್ಬಿಟ್ರೆ ಗತಿ ಏನು? ಅದಕ್ಕೆ ನಾವು ನಿಮಗೆ ಬೇಕಾದಷ್ಟು ಪ್ರಿಪ್ರೇಷನ್, ಕ್ರೆಮಾಫಿನ್ ನೀವು ಕೇಳಿರ್ತೀರಿ, ಇಸಾಬ್ಗಾಲ್ ಪೌಡ್ರ್ ಕೇಳಿರ್ತೀವಿ, ಇಂಥವನ್ನ ನಾವು ಕೊಡ್ತೀವಿ. ಅದು ರಾತ್ರಿ ನೀವು ಕುಡಿದ್ರೆ ಬೆಳಗ್ಗೆ ಮೋಷನ್ ಸಲೀಸಾಗಿ ಬರುತ್ತೆ. ಅದನ್ನು ಲ್ಯಾಕ್ಸೆಟಿವ್ ಅಂತೀವಿ. ಎಷ್ಟು ದಿನ ಮಾಡಬೇಕಿದು? ಯಾವುದೇ ಒಂದು ಗಾಯ ತನ್ನಷ್ಟಿಗೆ ತಾನೇ ವಾಸಿ ಆಗ್ಬೇಕಾದ್ರೆ ಮೂರು ವಾರ ಬೇಕಾಗುತ್ತೆ. ಸೊ ಒಂದು ಐದಾರು ದಿವಸ ಅಂದ್ರೆ ನಿಮ್ಗೆ ಆರಾಮಾಗ್ಬಿಡುತ್ತೆ. ದಯವಿಟ್ಟು ವಾಸಿ ಆಯ್ತು ಅಂತ ಅರ್ಧಕ್ಕೆ ಬಿಡಬೇಡಿ, ನಾವು ಹೇಳ್ದಂಗೆ ಕಂಟಿನ್ಯೂ ಮಾಡಿ. ಮೂರು ವಾರದೊಳಗಾಗಿ ಈ ಗಾಯ ವಾಸಿ ಆಗುತ್ತೆ. ನೋಡಿ, ಗಾಯ ವಾಸಿ ಹೆಂಗಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ನೀವು ನೋಡಿರ್ತೀರಿ, ಇಲ್ಲಿ ಅಪೆಂಡಿಕ್ಸ್ ತೆಗೆದಿರ್ತೀವಿ, ಹೊಲಿಗೆ ಹಾಕಿರ್ತೀವಿ, ಅದು ಪ್ರೈಮರಿ ಹೀಲಿಂಗ್ ಅಂತೀವಿ. ಒಂದು ವಾರದೊಳಗಾಗಿ ಕೂಡ್ಕೊಂಬಿಟ್ಟಿರುತ್ತೆ, ಹೊಲಿಗೆ ತೆಗೆದಾಕ್ತೀವಿ. ಕೆಲವು ಸಮಯ ಗಾಯ ಕಿತ್ಕೊಂಡು ಹೋಗ್ಬಿಟ್ಟಿರ್ತದೆ, ಆಕ್ಸಿಡೆಂಟ್ನ ಇಷ್ಟಾಗಲೇ ಇರುತ್ತೆ. ಅದನ್ನು ನಾವೇನು ಮಾಡ್ತೀವಿ, ಡ್ರೆಸ್ಸಿಂಗ್ ಮಾಡ್ತಾ ಇರ್ತೀವಿ, ಒಳಗಡೆಯಿಂದ ಕಂಡ ಬರುತ್ತೆ, ಲಾಸ್ಟಿಗೆ ಸ್ಕಿನ್ ಬರುತ್ತೆ, ಇದು ಮೂರು ವಾರ ತಗೊಳುತ್ತೆ. ಇದನ್ನು ನಾವು ಸೆಕೆಂಡ್ರಿ ಹೀಲಿಂಗ್ ಅಂತೀವಿ. ಇದು ಫರ್ದರ್ ಡೀಟೇಲ್ಸ್ ನಿಮಗೆ ಬೇಡ. ಸೊ ಇದು ಕೂಡ ಸೆಕೆಂಡ್ರಿ ಹೀಲಿಂಗ್. ಈ ಜಾಗ ಇರುತ್ತಲ್ಲ, ಮೆಲ್ಲ ಕೂಡ್ಕೊಂಡು ವಾಸಿ ಆಗ್ಬಿಡುತ್ತೆ. ಇಲ್ಲಿ ಇನ್ನೊಂದು ನಿಮಗೆ ಭಾಳ ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ. ಮತ್ತು ಯಾಕೆ ಡಾಕ್ಟ್ರೆ ಯಾರೋ ಫಿಶರ್ಗೆ ಆಪ್ರೇಷನ್ ಮಾಡ್ತೀವಿ? ನಾನು ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಹೇಳಿದೆ, ಆಹಾರದಲ್ಲಿ ಹೇಳಿದ್ದೀನಿ, ಕೋಳಿಗೆ ಹೇಳಿದ್ದು ಮತ್ತೆ ರಿಪೀಟ್ ಮಾಡ್ತೀನಿ. ಹೀಟಲ್ಲ, ನೀವು ಕೋಳಿ ಬೇಕಾದ್ರೆ ತಿನ್ನಿ, ಆದರೆ ಅದ್ರ ಜೊತೆ ಸಲಾಡ್ಸ್ ತಿನ್ನಿ. ಬಟ್ ಆಪ್ರೇಷನ್ ಯಾಕೆ ಮಾಡ್ತಾರೆ ಡಾಕ್ಟ್ರೆ? ನಾನು ಮಾಡ್ತೀನಿ, ಬೇಕಾದಷ್ಟು ಮಾಡ್ತೀನಿ. ನಾನು ಅವಲ್ಲಿ ಹೇಳಿದೆ, ಗಾಯ ಕಟ್ಟಾಯ್ತಲ್ಲ, ಬರೀ ಕಟ್ಟಾದರೆ ನಿಮ್ಮ ಲಕ್ಕು. ಕೆಲವು ಸಮಯ ತರ್ಚ್ಕೊಂಡು ಬಂದು ಇಷ್ಟುದ್ದ ನೇತಾಡ್ತಾ ಇರುತ್ತೆ. ಇದನ್ನು ಸೆಂಟಿನಲ್ ಟ್ಯಾಗ್ ಅಂತೀವಿ. ಸೆಂಟಿನಲ್ ಅಂದರೆ ಇಂಗ್ಲೀಷ್ ಪದ ಗಾರ್ಡ್. ನಮ್ಮ ಹುಡುಗರಿಗೆ ಅರ್ಥ ಆಗಲಿ ಅಂತ ನಾನು ಭಾಳ ಸಾರಿ ಹೇಳ್ತೀನಿ, ಏನೇ ಮಗ what do you mean by sentinel ಅಂತ ಅವನಿಗೆ ಗೊತ್ತಿರಲ್ಲ. ಮೈಸೂರಿಗೆ ಹೋಗು, ಅರಮನೆ ಹತ್ರ ಗೇಟ್ ಹತ್ರ ನೋಡು, ಒಬ್ಬ ಸೆಂಟಿನಲ್ ನಿಂತಿರ್ತಾನೆ, ಅಂದರೆ ಗಾರ್ಡ್ ಮಾಡ್ತಾನೆ. ಈ ಫಿಶರ್ನ ಇದು ಗಾರ್ಡ್ ಮಾಡುತ್ತೆ. ಯಾರಿಂದ ಗಾರ್ಡ್ ಮಾಡ್ತಾರೆ? ನಿನ್ನಂಥ ಇನ್ನು ಈಗಿರೋ ಕಲೀತಿರೋ ಹುಡುಗ ಒಳಗೆ ಬೆಳ್ಳಾಕ್ಬಿಟ್ಟ ಅನ್ನೋಂಥ ಗಾರ್ಡ್ ವಾರ್ನ್ ಮಾಡುತ್ತೆ. ಇದಿತ್ತು ಅಂದರೆ ನೀನು ಬೆರಳಾಕ್ಬೇಡ. ನೋಡಿ, ಮೆಡಿಕಲ್ ಕಾಲೇಜ್ ಟೀಚಿಂಗು ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ನಟರಾಜ್ಗೆ ಅರ್ಥ ಆಗುತ್ತೆ. He was a teacher for such a long time. Teachers ಲ್ಯಾಂಗ್ವೇಜೇ ಅದು, ಅವ್ರ ನಾಲೆಡ್ಜ್. ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನನ್ನ ಹುಡುಗನಿಗೆ ಹೇಳ್ತೀನಿ, ಬೆರಳು ಮಾತ್ರ ಅದು ಇತ್ತು ಅಂದರೆ that is guarding you, warning you. ತುಂಬ ಪೇನ್ಫುಲ್ಲು. ನೀವು ನಂಬಿ ನನ್ನ ಮಾತನ್ನು, ನಾನು ಡೆತ್ ನೋಡಿದ್ದೀನಿ. ಸಡನ್ನಾಗಿ ಒಬ್ಬ ನಾಲೆಡ್ಜ್ ಕಡಿಮೆ ಇರೋನು ಅವ್ನು ಬೆರಳು ಹಾಕಿದರೆ ವೇಸೋ ವೇಗಲ್ ಅಟ್ಯಾಕ್ ಅಂತೀವಿ ನಾವು. ಇದಕ್ಕೂ ನಿಮ್ಮ ಮೋಷನ್ ಜಾಗಕ್ಕೂ ವೇಗಸ್ ನರ್ವು, ಹಾರ್ಟ್ಗೂ ವೇಗಸ್ ನರ್ವು, ಸ್ಟಮಕ್ಗೂ ವೇಗಸ್ ನರ್ವು. ಇಲ್ಲಿ ಬೆಳ್ಳು ಹಾಕಿದ್ದಕ್ಕೆ ಠಕ್ ಅಂತ ಹಾರ್ಟ್ ನಿಂತೋಗುತ್ತೆ. ಅದನ್ನು ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಕಾಪಾಳ ಕೊಡಿದ್ರೆ ಹಾರ್ಟ್ ನಿಂತೋಗುತ್ತೆ.
ಬೀಜ ಹಿಚ್ಕಿದ್ರೆ ಹಾರ್ಟ್ ನಿಂತು, ಇದನ್ನೆಲ್ಲ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ದಯವಿಟ್ಟು ನೀವು ಅಷ್ಟೇ ಬಿ ಕೇರ್ಫುಲ್. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವೆಲ್ಲ ಭಾಳ ಇಂಪಾರ್ಟೆಂಟು. ಯಾಕೆ ಹಿಂಗಾಗ್ತಾ ಅದು ಇನ್ನೊಂದು ಟಾಪಿಕ್ ನಾನು ಹೇಳ್ತೀನಿ. ಸೊ ನಾನು ಇದುವರೆಗೂ ರೋಗ ಲಕ್ಷಣ ಹೈಲಿ ಪೇನ್ಫುಲ್ ಕಣ್ಣು ಇದಿದ್ದರೆ ಆಪ್ರೇಷನ್ಗೆ ಹೇಳ್ತೀನಿ ನಾನು. ಯಾಕೆ ಆಪ್ರೇಷನ್ಗೆ ಹೇಳ್ತೀನಿ ಅಂದರೆ, ಅವಾಗ ಏನು ಮಾಡ್ತೀನಿ ಅಂದರೆ excision of sentinel pile, fissurectomy, sphincterotomy. ಇಲ್ಲಿ ಸ್ಪಿಂಕ್ಟ್ರ್ ಇರುತ್ತೆ, ಅದನ್ನು ಅರ್ಧ ಕಟ್ ಮಾಡ್ತೀನಿ, ಯಾಕಂದರೆ ಹಿಂಗಿರೋದು ಹಿಂಗಾಗುತ್ತೆ. ಇದು ನನ್ನ ಪ್ರೊಸೀಜರು. ನಾನು ಮೆಡಿಕಲ್ ನಾನು ಹೌಸ್ ಸರ್ಜನ್ಗೆ ಹೇಳ್ತೀನಿ, ಆಪ್ರೇಷನ್ ಹೆಸರು ಬರೆಯಪ್ಪ ಅಲ್ಲಿ ಅಂತೀನಿ. ಕೇಸ್ ಶೀಟ್ನಾಗೆ ಏನು ಬರೀತಾನೆ ಅಂದರೆ fissurectomy, excision of sentinel pile and sphincterotomy, ಇಷ್ಟೊಂದು. ಆ್ಯಂಡ್ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಈ ಫಿಶರ್ ಜೊತೆಗೆ ಕೆಲವರಿಗೆ ಪೈಲ್ಸು ಇರುತ್ತೆ. ಆದರೆ ಹೆಣ್ಮಕ್ಳು ಚಿಕ್ಕ ವಯಸ್ಸಿನವ್ರಿಗೆ ತಿಳ್ಕೊಂಬಿಡಿ, ಹೆಣ್ಣು ಮಕ್ಕಳಿಗೆ ಪೈಲ್ಸ್ ಆಗೋದು ಭಾಳ ಕಡಿಮೆ. ಅದರೊಳಗಾಗಿ ಚೈಲ್ಡ್ ಬೇರಿಂಗ್ ಏಜ್ನೊಳಗೆ ಬೈ ಚಾನ್ಸ್ ನಲ್ವತ್ತೈದು ವರ್ಷದ ಹೆಣ್ಮಗಳು ಬಂದು ಇದು ಇತ್ತು ಅಂದರೆ ನನಗೊಂದು ಅಡ್ವಾಂಟೇಜ್ ಏನಂದರೆ, ಅನಸ್ತೀಶಿಯ ಕೊಟ್ಟಾಗೆ ಒಳಗಡೆ ಪೈಲ್ಸ್ ಇದ್ದರೆ ಅದನ್ನು ಟೋಟಲ್ ಪ್ಯಾಕೇಜ್ ಅಂತೀವಿ ನಾವು, ಬರೀ ಫಿಶರ್ ಮಾಡಲ್ಲ, ಅದನ್ನು ಮಾಡಿ ಪೇಷಂಟ್ಗೆ ಒಳ್ಳೇದಾಗಲಿ. ನನ್ನನ್ನು ನೆನೆಸ್ಕೋಬೇಕು ಡಾಕ್ಟ್ರು, ಒಂದು ಸಾರಿ ನಾನು ಅವ್ರ ಹತ್ರ ಹೋಗಿದ್ದಕ್ಕೆ ಎಲ್ಲ ಕ್ಲಿಯರ್ ಆಯಿತು ಅಂತ ನಾವು ಮಾಡ್ತೀವಿ. ಸೊ ನಾವು ಫಿಶರ್ ಬಗ್ಗೆ ಮಾತನಾಡುವಾಗ ಭಾಳ ಸಾರಿ ಮೆಡಿಕಲ್ ಟ್ರೀಟ್ಮೆಂಟು, ಭಾಳ ಸಾರಿ ಕಪ್ ಅಪರೂಪಕ್ಕೆ ಆಪರೇಷನ್ ಮಾಡ್ತೀವಿ, ಫಿಶರೆಕ್ಟಮಿ ಸೆಂಟಿನಲ್ ಪೈಲ್ ಎಕ್ಸಿಷನ್ ಅಂತ.